ನಂದಿಕೂರ್ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಇದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಈ ಒಂದು ಹಬ್ಬದ ವಾತಾವರಣ ಯಾಕಿದೆ ಅಂತಂದ್ರೆ ನಂದಿಕೂರ್ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರುವಂತ ಚಂದ್ರಕಾಂತ್ ಪೂಜಾರಿ ಅವರ ಹುಟ್ಟು ಹಬ್ಬನೇ ಇವತ್ತಿನ ದಿವಸ ನಮಗ ನಿಮ್ಗ ಎಲ್ಲರಿಗೂ ಹುಟ್ಟು ಹಬ್ಬ ಅನ್ನೋದೇ ಇವತ್ತು ಹಬ್ಬ ಆಗಿದೆ ಅಂತಕ್ಕಂಥದ್ದು. ಇಂಥ ಒಂದು ಭವ್ಯವಾದಂತ ಮೂವತ್ತೊಂಬತ್ತನೆಯ ಹುಟ್ಟು ಹಬ್ಬದ ಸಮಾರಂಭದಲ್ಲಿ ಭಾಗವಹಿಸಿರುವಂತ ಅತ್ಯಂತ ಹಿರಿಯ ರಾಜಕಾರಣಿಗಳಾಗಿರುವಂತಹ ಶ್ರೀಮಾನ್ ದಿಲೀಪ್ ಪಾಟೀಲ್ ರವರೇ, ಜೊತೆಗೆ ನಂದಿಕೂರ್ ಮತ್ತು ಸುತ್ತಮುತ್ತಲಿನ ಪಂಚಾಯತ್ ಸದಸ್ಯರುಗಳೇ, ಸಹಕಾರ ಸಂಘದ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಹಾಗೂ ಏನು ಇವತ್ತು ಬರ್ತ್ಡೇ ಮಾಡ್ಕೋತಾ ಇದ್ದಾರೆ ದಾನಿಗಳು, ಅವ್ರ ಜೊತೆ ಇನ್ನೊಬ್ರು ಕುಸನೂರ್ ಪಂಚಾಯತಿಯ ಅಧ್ಯಕ್ಷರಾಗಿರುವಂತಹ ಕುಪೇಂದ್ರಣ್ಣ ಬರ್ಗಲಿ ಅವರೇ, ನಾಗೇಶ್ ಮುಚ್ಕೇಡ್ ಅವರೇ, ವಿಶೇಷವಾಗಿ ಕಾರ್ಯಕ್ರಮವನ್ನ ನಿರೂಪಣೆಯನ್ನ ಮಾಡ್ತಾ ಇರುವಂತ ಲಕ್ಷ್ಮಣ್ ನಂದಿಕೂರ್ ಅವರೇ, ಹಿರಿಯರಾಗಿ ಹಿತೈಷಿಗಳಾಗಿ ತಾವೆಲ್ಲರೂ ಬಂದಿದ್ದೀರಿ, ತಮಗೆ ಮೊಟ್ಟ ಮೊದಲನೇದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಅಂತಕ್ಕಂಥದ್ದು. ಏನ್ ಇವತ್ತು ಬರ್ತ್ಡೇ ಬಾಯ್ ಆಗಿರುವಂತ ಚಂದ್ರಕಾಂತ್ ಅವ್ರು ಏನಿದ್ದಾರೆ, ಅವ್ರ ಬಳಿ ಯಾವುದೇ ರೀತಿಯ ಜಾತಿಯ ತಾರತಮ್ಯ, ಧರ್ಮದ ತಾರತಮ್ಯ, ವ್ಯಕ್ತಿ ವ್ಯಕ್ತಿಗಳ ನಡುವೆ ತಾರತಮ್ಯ, ಸ್ತ್ರೀ ಪುರುಷ ಅಂತಕ್ಕಂಥ ತಾರತಮ್ಯ, ಯುವಕರು ಮಧ್ಯಮರು ಅಂತಕ್ಕಂಥ ತಾರತಮ್ಯ ಇರಲಾರ್ದೇನೆ ಇವತ್ತು ಬಸವಣ್ಣನವರ ಪರಿಕಲ್ಪನೆಯಲ್ಲಿ ನಡೀತಕ್ಕಂಥ ವ್ಯಕ್ತಿ ಅಂತಂದ್ರೆ ಚಂದ್ರಕಾಂತ್ ನಂದಿಕೂರ್ ಅವರು ಅಂತಕ್ಕಂಥ ಮಾತನ್ನ ಹೇಳ್ಬೇಕು. ಅನ್ನೋದೇ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತಕ್ಕಂಥ ಸಿದ್ಧಾಂತವನ್ನು ಇಟ್ಕೊಂಡು ಅದು ಲಕ್ಷ್ಮಣ್ ಲಕ್ಷ್ಮಣ ಇದು ಚಂದ್ರಕಾಂತ್ ಪೂಜಾರಿ ಅವರು ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಅದ್ರ ಜೊತೆಗೆ ಕನಕದಾಸರ ಸಂದೇಶವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮುಖಾಂತರ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ ಅಂತಕ್ಕಂಥ ಸಂದೇಶವನ್ನ ನೀಡುವುದರೊಂದಿಗೆ ಎಲ್ಲ ಸಮಾಜದವರನ್ನ ತನ್ನ ಅಣ್ಣ ತಮ್ಮಂದಿರು ಅಂತಕ್ಕಂಥ ಭಾವನೆಯೊಂದಿಗೆ ಇವತ್ತಿನ ದಿವಸ ಜೀವನ ಸಾಗಿಸುವುದರೊಂದಿಗೆ ಬಡಬಗ್ಗರ ಬಗ್ಗೆ ದೇಣಿಗೆ ಸಹಾಯವನ್ನ ನೀಡುವುದರ ಮುಖಾಂತರ ಇವತ್ತಿನ ದಿವಸ ಎಲ್ಲರ ಪ್ರೀತಿಯ ಅಧ್ಯಕ್ಷರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ ಬಂಧುಗಳೇ.
ಈ ಭಾಗದ ಜನಪ್ರಿಯ ಯುವ ಮುಖಂಡರು ಹಾಗೂ ಜನಪ್ರಿಯ ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚಂದ್ರಕಾಂತ್ ಕಲ್ಯಾಣರಾವ್ ನಂದಿಕೂರವರ ಒಂದು ಮೂವತ್ತೊಂಬತ್ತನೇ ಹುಟ್ಟುಹಬ್ಬಕ್ಕೆ ಒಂದು ದಿವ್ಯ ಸಾನ್ನಿಧ್ಯ ವಹಿಸಿದ ಈ ಭಾಗದ ನಡೆದಾಡುವ ದೇವರುಗಳಾದ ಬಸವಪಟ್ಟಣ ಶ್ರೀಗಳ ಪಾದಕ್ಕೆ ನಮಸ್ಕರಿಸಿ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಹೋದರರಾದ ಅಣ್ಣನವರಾದ ದಿಲೀಪ್ ಪಾಟೀಲ್ರವರು ಹಾಗೂ ರಾಜೇಂದ್ರ ಕರೆಕಲಣ್ಣವರು, ಲಿಂಗರಾಜ್ ಕಣ್ಣಿಯವರು, ಶಂಕರ ಕಾರಬಾರಿ ಅಣ್ಣವರು ಹಾಗೂ ಶ್ರೀನಿವಾಸ್ ದೊಡ್ಡಮನಿಯವರು ಹಾಗೂ ಮಲ್ಲನಗೌಡ ಹಿರಿಯರಾದ ಹಾಗೂ ಅಣ್ಣನವರಾದ ಮಲ್ಲನಗೌಡ ಪಾಟೀಲ್ರು, ಸಂದೀಪ್ ಗುತ್ತೇದಾರ್ ಅವರು, ಬಸವರಾಜ್ ಪೊಲೀಸ್ ಪಾಟೀಲ್ ಅವರು ಹಾಗೂ ಗುಂಡಪ್ಪ ರೋಷನಣ್ಣವರು ಹಾಗೂ ಕೋಟ್ನೂರ ವ್ಯವಸಾಯ ಸೇವಾದ ಬ್ಯಾಂಕಿನ ಅಧ್ಯಕ್ಷರಾದ ಮಲ್ಲಿನಾಥ್ ಇಟಿಗೆ ಅಣ್ಣವರು ಹಾಗೂ ಶಿವಪುತ್ರಪ್ಪ ಪಾಟೀಲ್ರು ಹಾಗೂ ಈ ಐಡೆಂಟಿಫೈ ಮಾಡ್ತೀನಿ. ಮನೆ ಮನೆಗೆ ಗುರ್ತಿಡೋದು ನಾನು ಪ್ರತಿಯೊಬ್ಬರೂ ಹೆಸರು ನಾನು ಹೇಳ್ತೇನೆ, ಯಾರ ಹೆಸರು ತೆಗೆದುಕೊಳ್ಳೋದು ತಪ್ಪಾಗಬಾರ್ದು. ಹಾಗೂ ಚಂದ್ರಕಾಂತ್ ನಂದಿಕೂರ್ ಅವರ ಹುಟ್ಟುಹಬ್ಬ, ಮೂವತ್ತೊಂಬತ್ತನೇ ಹುಟ್ಟುಹಬ್ಬ ಬಹಳ ಯಶಸ್ವಿಯಾಗಿ ಬಹಳ ಅದ್ದೂರಿಯಾಗಿ ಇವತ್ತು ನಾವೆಲ್ಲರ ಒಂದು ಬಸವಪಟ್ಟಣ ಶ್ರೀಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಹಾಗೂ ಚಂದ್ರಕಾಂತ್ ನಂದಿಕೂರ್ ಅವರ ಒಂದು ಅವರ ತಂದೆಯವರ ಒಂದು ಇತಿಹಾಸ ಹಾಗೂ ಅವರ ಮಣ್ಣ- ಮಾಡಿಗ ಮಾಡಿದಂತ ಒಂದು ಕೆಲಸಗಳು. ಅವ್ರ ತಂದೆಯವ್ರನ್ನು ಕೂಡ ಬಹಳ ಕಲ್ಯಾಣಪ್ಪ ನಂದಿಕೂರ್ ಅಂತಂತೇಳಿ ಅಡಕ್ ದುಕಾನ್ ಇತ್ತು, ಬಹಳ ಬಹಳ ಫೇಮಸ್. ಆಗಿನ ಕಾಲದಲ್ಲಿ ಎಂಬತ್ತೊಂಬತ್ತರಲ್ಲಿ ನಾವು ಫಸ್ಟ್ ಅಡ ದುಕಾನ್ ಮಾಡಿದ್ವಿ. ಆಗಿನ ಕಾಲದಲ್ಲಿ ಕಲ್ಯಾಣಪ್ಪ ನಂದಿಕೂರ್ ಅಂತಂದ್ರೆ ಬಹಳ ಫೇಮಸ್, ಬಹಳ ದೊಡ್ಡ ಅಂಗಡಿ ಅದು. ಅವಾಗ ಅಷ್ಟು ಒಂದು ಜನಪ್ರಿಯವಾದಂತ ಅಡ ದುಕಾನ್ ಇತ್ತು. ಅವರ ಮಗನಾಗಿ ಹುಟ್ಟಿ ಚಂದ್ರಕಾಂತ್ ನಂದಿಕೂರ್ ಅವರು ಇವತ್ತು ಬಹಳ ಒಳ್ಳೆ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ತಂದೆಯವ್ರನ್ನು ಕೂಡ ಬಹಳ ರೈತರ ಬಗ್ಗೆ, ಬಡವರ ಬಗ್ಗೆ, ಮಧ್ಯಮ ವರ್ಗದ ಬಗ್ಗೆ ಸಾಕಷ್ಟು ಕಾಳಜಿ ಉಳ್ಳಂತವ್ರು ಅವ್ರ ತಂದೆಯವ್ರನ್ನು ಕೂಡ ಆಗಿದ್ರು. ಅವ್ರ ತಂದೆಯವ್ರನ್ನು ಕೂಡ ಯಾರೇ ಬಡವರು ಬರ್ಲಿ, ಅವ್ರ ಬಲ್ಲಿ ಯಾರೇ ಯಾರೇ ಬಂದ್ರು ಕೂಡ ಅವರ ಕೈಲಾದಷ್ಟು ಸಹಾಯ ಮಾಡುವಂತ ವ್ಯಕ್ತಿ ಕಲ್ಯಾಣಪ್ಪ ನಂದಿಕೂರ್ ಅವರು ಇದ್ರು. ಹಾಗೂ ಅವರ ಹಾದಿಯಲ್ಲೇ ಇವತ್ತು ಅವರ ಮಗನಾಗಿ ಚಂದ್ರಕಾಂತ್ ನಂದಿಕೂರ್ ಅವರು ಮೂವತ್ತೊಂಬತ್ತು ವರ್ಷ ಅವರಿಗೆ ತುಂಬಿ ಮೂವತ್ತೊಂಬತ್ತನೇ ಹುಟ್ಟುಹಬ್ಬ ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ. ಈ ಆಚರಿಸ್ತಾ ಅವರು ಚಂದ್ರಕಾಂತ್ ನಂದಿಕೂರ್ ಅವರು ಕೂಡ ಬಹಳಷ್ಟು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತಿನ ಕೂಡ ಸಾಕಷ್ಟು ಉದ್ಯಮದಲ್ಲಿ ಬಹಳ ಯಶಸ್ವಿಯಾಗಿ ಒಂದು ಕೆಲಸವನ್ನು ಮಾಡ್ತಾರೆ. ಸಾಕಷ್ಟು ಅವರ ಉದ್ಯಮದಲ್ಲಿ ಸುಮಾರು ನೂರಾರು ಜನ ಕೆಲಸವನ್ನು ಮಾಡ್ತಾ ಇದ್ದಾರೆ, ನೂರಾರು ಕುಟುಂಬಗಳನ್ನು ಅವರು ನಡೆಸ್ತಾ ಇದ್ದಾರೆ. ಅದಕ್ಕೆ ಮೂವತ್ತೊಂಬತ್ತು ವರ್ಷದಲ್ಲಿ ಸಾಕಷ್ಟು ಹೆಚ್ಚಿನ ಹೆಸರನ್ನು ಕೂಡ ಮಾಡಿದ್ದಾರೆ. ಹಾಗೇನು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಹಾಗೂ ಏನು ಇವತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಇವತ್ತು ಸುಮಾರು ಎರಡು ವರ್ಷ ಮೂರು ವರ್ಷದಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಅವರ ಅವಧಿಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದಂತ ಒಂದು ಆ ಆ ರೀತಿ ಒಂದು ಆಡಳಿತ ಅವರು ಮಾಡ್ತಾ ಇದ್ದಾರೆ. ಹಾಗೂ ಅವರ ಅವಧಿಯಲ್ಲಿ ಯಾರೇ ಒಂದು ಸಣ್ಣವ್ರ ಬರಲಿ ದೊಡ್ಡವ್ರ ಬರಲಿ ಪ್ರತಿಯೊಬ್ಬರದು ರೈತರದು ಬಡವರದು ಪ್ರತಿಯೊಬ್ಬರದು ಕೆಲಸ ಮಾಡಿಕೊಡೋದ್ರಲ್ಲೂ ಕೂಡ ಬಹಳ ಯಶಸ್ವಿಯಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದು ಕಪ್ಪು ಚುಕ್ಕೆ ಇರಲಾರ್ದೆ, ಯಾರಿಗೆ ತೊಂದರೆ ಕೊಡಲಾರ್ದೆ ಒಂದು ಕೆಲಸ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಚಂದ್ರಕಾಂತ್ ಅವರು. ಹಾಗೂ ಅವರಿಗೆ ಒಂದು ಒಳ್ಳೆ ದೇವರ ಹೆಚ್ಚಿನ ಶಕ್ತಿ ಕೊಡ್ಲಿ ಹಾಗೂ ಮುಂದಿನ ದಿನಗಳಲ್ಲೂ ಕೂಡ ಅವರಿಗೆ ಒಂದು ಉಜ್ವಲ ಭವಿಷ್ಯ ಇದೆ. ಇದೇ ರೀತಿ ಎಲ್ಲರ ಜೊತೆಗೆ ಒಂದು ಪ್ರೀತಿ ಬಾಂಧವ್ಯದಿಂದ ನಡ್ಕೊಂಡು ತಾವು ಹೋಗ್ಬೇಕು. ಹಾಗೂ ಏನು ಇವತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರಿ, ಎಲ್ಲರೂ ಕೂಡ ನಿಮಗೆ ನೋಡ್ತಾರ, ನಮ್ ಕೆಲಸ ಮಾಡ್ತಾರಲ್ಲ, ನಿಮ್ ಕೆಲಸ ಮಾಡ್ತಾರಲ್ಲ, ಹ್ಯಾಂಗ್ ಮಾಡ್ತಾರ ಹ್ಯಾಂಗಿಲ್ಲ, ಎಲ್ಲ ಫೋಕಸ್ ನಿಮ್ಮ ಮೇಲೆ ಇರ್ತದ. ಅದಕ್ಕೆ ಯಾರೇ ಬಂದ್ರು ಕೂಡ ಸಣ್ಣವ್ರು ಬರ್ಲಿ ದೊಡ್ಡವ್ರು ಬರ್ಲಿ, ನೀವು ಮಾಡ್ತಾ ಇದ್ದೀರಿ, ನಂದನು ಕೂಡ ಒಂದು ವಿನಂತಿ ಅದ, ದೊಡ್ಡವ್ರು ಬರ್ಲಿ ಸಣ್ಣವ್ರು ಬರ್ಲಿ ಬಡವರು ಬರ್ಲಿ ಶ್ರೀಮಂತರ ಬರ್ಲಿ, ಒಳ್ಳೆ ರೀತಿಯಿಂದ ಅವರಿಗೆ ಬಹಳ ಮುತುವರ್ಜಿ ನಯ ವಿನಯದಿಂದ ಕೆಲಸ ಮಾಡಿಕೊಟ್ಟು ಒಂದು ಒಳ್ಳೆ ಯಶಸ್ವಿ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಒಂದು ಕೆಲಸ ಮಾಡ್ಬೇಕು ತಾವು. ಹಾಗೂ ಒಳ್ಳೆಯ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಒಂದು ಪ್ರಶಸ್ತಿನೂ ಕೂಡ ತಮಗೆ ಕೊಡುವಂತ ಒಂದು ಕೆಲಸ ತಾವು ಮಾಡ್ಬೇಕು. ಅದು ಕೆಲಸ ಮಾಡಿದ್ರೆ ತಾ ಕೆಲಸ ಮಾಡಿದ್ರೆ ಸಾಧ್ಯ ಅದ. ಅದಕ್ಕೆ ತಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಯಶಸ್ವಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸ ಮಾಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೋತೀನಿ. ಹಾಗೂ ಈಗ ಒಂದು ಅವ್ರ ತಂದೆಯಂತೆ ಅವರು ಕೂಡ ಬಹಳ ರೈತರ ಬಗ್ಗೆ ಬಡವರ ಬಗ್ಗೆ ಸಾಕಷ್ಟು ಒಂದು ಕಾಳಜಿ ಉಳ್ಳಂತವ್ರು ಚಂದ್ರಕಾಂತ್ ಅವರು ಇದ್ದಾರೆ. ಬಾಂಧವ್ಯದಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲೂ ಕೂಡ ತಾವು ಇದೇ ರೀತಿ ಮುಂದುವರಿಯಲಿ ವರಿಲಿ ಅಂತಂದ್ರೆ ನಾನು ಹಾರೈಸಿ. ಹಾಗೂ ಚಂದ್ರಕಾಂತ್ ನಂದಿಕೂರ್ ಅವರು ನಂದಿಕೂರ್ ಅವರು ಹ್ಯಾಂಗಾರಪ್ಪ ಅಂದ್ರೆ ಕಲ್ ಸಕ್ರಿ, ಕಲ್ ಸಕ್ರಿ ಹ್ಯಾಂಗ ರುಚಿ ಇರ್ತದ, ಯಾಕಡೆ ತಿಂದ್ರು ರುಚಿನೇ ಇರ್ತದ ನೋಡ್ರಿ.
ನಮ್ಮ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ.
ಏನ್ರಿ ಭಕ್ತ ಕುಮಾರ್ ಅವ್ರೆ, ಯಾಕಂದ್ರೆ ಕಲ್ ಸಕ್ರಿ ಯಾಕಡೆ ತಿಂದ್ರು ರುಚಿ ಇರ್ತಲ್ಲ, ಆ ರೀತಿ ಚಂದ್ರಕಾಂತ್ ನಂದಿಕೂರ್ ಅವರಪ್ಪ ಅಂದ್ರೆ ಕಲ್ ಸಕ್ರಿ ಇದ್ದಂಗ. ಆ ಕಲ್ ಸಕ್ರಿ ಹ್ಯಾಂಗ ರುಚಿ ಇರ್ತದ ಹಂಗೆ ರುಚಿಕರವಾದಂತ ವ್ಯಕ್ತಿ ಚಂದ್ರಕಾಂತ್ ನಂದಿಕೂರ್ ಅವರು ಇದ್ದಾರೆ. ಅದಕ್ಕೆ ಅದೇ ರೀತಿ ಮುಂದೂ ಕೂಡ ಒಂದು ಎಲ್ಲರ ಜೊತೆಗೆ ಪ್ರೀತಿ ಬಾಂಧವ್ಯದಿಂದ ಒಂದು ರುಚಿಕರವಾದಂತೆ ವ್ಯಕ್ತಿಯಾಗಿ ತಾವು ಹೊರ ಹೊಂಬ್ರಿ ಅಂತಂತೇಳಿ ನಾನು ಇನ್ನೊಮ್ಮೆ ನಿಮಗೆ ಮೂವತ್ತೊಂಬತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ ಹಾಗೂ ನಿಮಗೆ ನಿಮ್ಮ ಪರಿವಾರದವರಿಗೆ ಒಳ್ಳೆ ಒಂದು ಆಯುಷ್ಯ ಆರೋಗ್ಯ ಸಂಪತ್ತು ಆ ದೇವ್ರ ಕೊಟ್ಟು ಕಾಪಾಡಲಿ ಅಂತಂತೇಳಿ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸುಕ್ಷೇತ್ರ ನಂದಿಕೂರು.
ಈ ಸಭೆ ನೇತೃತ್ವ ವಹಿಸಿದಂಥ ಮರಪ್ಪ ಪೂಜಾರಿ ಅವರು, ಮರಪ್ಪ ಪೂಜಾರಿ ಬಸಪಟ್ಟಣ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳು. ಮತ್ತು ಹಿರಿಯರಾದಂಥ ದಿಲೀಪಣ್ಣ ಪಾಟ್ ಆರ್ ಪಾಟೀಲ್ ಅವರು ಹಾಗೂ ಸಾಕಷ್ಟು ಜನ ವೇದಿಕೆ ಮೇಲೆ ಇರೋದ್ರಿಂದ ಯಾರು ಹೆಸರು ತಗೋಬೇಡ ಅಂದ್ರೆ ಅವ್ರು ಜಲ್ದಿ ಮುಗಿಸಬೇಕಾಗಿದೆ. ಅದಕ್ಕಾಗಿ ಚಂದ್ರಕಾಂತ್ ಪಾಟೀಲ್ ಅವ- ಚಂದ್ರಕಾಂತ್ ಪೂಜಾರಿ ಅವರ ಈ ಒಂದು ಮೂವತ್ತೊಂಬತ್ತನೇ ಜನ್ಮದಿನ ಆಚರಣೆಯನ್ನು ತಾವೆಲ್ಲ ಬಹಳ ಸಂಭ್ರಮದಿಂದ ಆಚರಿಸಿದ್ದೀರಿ. ಅವರು ಒಬ್ಬ ಸರಳ ವ್ಯಕ್ತಿ ಮತ್ತು ಅತ್ಯಂತ ಯುವಕರಾಗಿ ಯುವಕರಿದ್ದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ರಾಜಕೀಯದಲ್ಲಿ ಬೆಳೀಲಿ ಅಂತ ನಾವೆಲ್ಲ ಆಚರಿಸ್ತೀವಿ. ಮತ್ತು ಅದೇ ರೀತಿ ಗ್ರಾಮ ಪಂಚಾಯತಿಯನ್ನು ಕೂಡ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ತಾವೆಲ್ಲರಿಗೂ ಹಾಗೂ ಇಲ್ಲಿ ವೇದಿಕೆ ಮೇಲೆ ಸಾಕಷ್ಟು ಹಿರಿಯರು, ಎಲ್ಲ ಹಿರಿಯರಿದ್ದೀರಿ, ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಅಭಿವೃದ್ಧಿ ಹರಿಕಾರ ಚಂದ್ರಕಾಂತ್ ಕಲ್ಯಾಣಪ್ಪ ಸಿದ್ದರವರೇ ಹಾಗೂ ಈ ಗುರು ಗ್ರಾಮದಲ್ಲಿ ನಮ್ಮ ಸರಳ ಸಜ್ಜನ ವ್ಯಕ್ತಿಯ ಚಂದ್ರಕಾಂತ್ ಕಲ್ಯಾಣಪ್ಪ ಸಿದ್ದರವರ ಮೂವತ್ತೊಂಬತ್ತನೇ ಜನ್ಮ ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್- ಮಾಡ್ತಾ ಇದ್ವಿ. ಇದು ಯಾರು ಮಾಡ್ತಾರಪ್ಪ ಅಂತಂದ್ರೆ, ನಾವು ಒಂದ್ ಮಾತು ಹೇಳಿದ್ವಿ, ಚಂದ್ರಕಾಂತ್ ಕಲ್ಯಾಣಪ್ಪ ಸಿದ್ದರು ಸರ್ ನೀವು ಬರ್ತಡೇ ಮಾಡ್ಕೋತಂದ್ರೆ ಅಂದಾಗ, ಏ ಬೇಡಪ್ಪ ಅಂತಂದ್ರು. ಇವತ್ತು ಅವರು ಯುವಕರಿಗೆ ಇವತ್ತು ಕಬಡ್ಡಿ ಮತ್ತು ಸ್ಪೋರ್ಟ್ಸ್ ಆಡಿ ಯುವಕರಿಗೆ ಈ ಹುಟ್ಟುಹಬ್ಬ ಯುವಕರು ಆಚರಣೆ ಮಾಡಿ, ನಂದಿಕೂರು ಯುವಕರು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರ ಆಸೆ ಇದ್ದಿದ್ದು ಚಂದ್ರಕಾಂತ್ ಕಲ್ಯಾಣಪ್ಪ ಸಿದ್ದರು ನೀವು ಹುಟ್ಟಿದವ್ರು ಮಾಡಿಸ್ಕೋಬೇಕಂತ ಅಂದಾಗ ಯುವಕರು ಇವತ್ತು ಗಜಾನನ ಯುವಕರ ತಂಡದ ಮತ್ತು ನಮ್ಮ ಊರಿನ ಎಲ್ಲರೂ ಯುವಕರು ಸೇರಿ ಇವತ್ತು ನಮ್ಮ ಚಂದ್ರಕಾಂತ್ ಕಲ್ಯಾಣಪ್ಪ ಸಿದ್ದವರಿಗೆ ಹುಟ್ಟುಹಬ್ಬ ಆಚರಣೆ ಮಾಡುತ್ತೆ ಅವ್ರ ಆಸೆ ಇತ್ತು. ಆ ಆಸೆಯನ್ನು ಚಂದ್ರಕಾಂತ್ ಕಲ್ಯಾಣಪ್ಪ ಸಿದ್ದವರು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಅವರು ಎರಡು ಸಾವಿರದ ಇಪ್ಪತ್ತು ನಾವು ಇಪ್ಪತ್ತರ ನಮ್ಮ ತಾಯಿ ಗುರು ಗ್ರಾಮದಲ್ಲಿ ಇವತ್ತು ನಾವು ಅಭಿವೃದ್ಧಿ ಆಗಲಿ ಯಾವುದೇ ಕೆಲಸ ಹೇಳಿದಾಗ ಯಾವುದು ಬ್ಯಾಡ ಅನ್ನಲ್ಲ ಅವರು. ಅಂತ ಸರಳ ಸಜ್ಜನ ವ್ಯಕ್ತಿ ನಮ್ಮ ಚಂದ್ರಕಾಂತ್ ಕಲ್ಯಾಣಪ್ಪ ಸಿದ್ದವರು. ಇವತ್ತು ನಮಗ ನಮ್ಮ ಬೆನ್ನೆಲುಬಾಗಿ ನಮಗ ನಮ್ಮ ಜೊತೆ ಇದ್ದೀರಿ. ಇವತ್ತು ನಮ್ಗೆ ಅಣ್ಣ ಇಲ್ಲ, ಅವ್ರ ಅಣ್ಣನ ಸ್ಥಾನ ತುಂಬಿ ಅಂತ ನಮ್ಮ ಚಂದ್ರಕಾಂತ್ ಕಲ್ಯಾಣಪ್ಪ ಸೀತರವ್ರು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ನಾನು. ಯಾಕಂತಂದ್ರೆ ಚಂದ್ರಕಾಂತ್ ಕಲ್ಯಾಣಪ್ಪ ಸೀತರವರು ಈಗ ಅಧ್ಯಕ್ಷರಾಗಿ ಎರಡು ಎರಡು ವರ್ಷ ಆಯ್ತು. ಇವತ್ತು ನಂದಿಕೂರು ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ನಾವು ಬದಲಾವಣೆಯನ್ನು ಕಂಡಿದ್ದೇವೆ. ನಂದಿಕೂರು ಗ್ರಾಮದಲ್ಲಿ ಆ, ಅಭಿವೃದ್ಧಿ ಆಗಲಿ ಎಲ್ಲಾನು ಬದಲಾವಣೆ ಕಂಡಿದ್ದೇವೆ. ಅವರಿಗೆ ಇನ್ನು ಚಂದ್ರಕಾಂತ್ ಕಲ್ಯಾಣಪ್ಪ ಸೀತರವರಿಗೆ ಆರೋಗ್ಯ ಆಯುಸ್ ಕೊಟ್ಟು ಕಾಪಾಡಲಿ ಅಂತೇಳಿ, ಅವರಿಗೆ ಇನ್ನೂ ರಾಜಕೀಯದಲ್ಲಿ ಇವತ್ತು ಗ್ರಾಮ ಪಂಚಾಯತ್ ಮುಂದಿನ ದಿನಗಳಲ್ಲಿ ಜಡ್ಪಿ ಆಗಲಿ ಅಂತೇಳಿ ನಾ ಮರೆಪುತ್ತರಲ್ಲೇ ಕೇಳ್ಕೊತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಇವತ್ತು ನಮ್ಮ ನಂದಿಗೂರು ಗ್ರಾಮದ ತಾಯಂದಿರು, ಅಣ್ಣ ತಮ್ಮಂದಿರು, ಯುವಕರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತೇಳಿ. ಯಾವಕ್ಕಂದ್ರೆ ಚಂದ್ರಕಾಂತ್ ಕಲ್ಯಾಣಪ್ಪ ಸೀತರು ಬಹಳ ಸರಳ ಸಜ್ಜನ ವ್ಯಕ್ತಿಯರ, ಅವ್ರನ್ನ ದಿನನಿತ್ಯ ನಡೆಸಬೇಕಾಗ್ತದೆ ಅಂತ ವ್ಯಕ್ತಿ ಸಿಗಲ್ಲ. ನಮ್ ಪುಣ್ಯ ಮಾಡಿ ಅಂತ ಅಧ್ಯಕ್ಷ ಸಿಗ್ಬೇಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಇಷ್ಟೇ ಹೇಳಿ ನಾನು ಒಂದೆರಡು ಮಾತ್ರ ಅವಕಾಶ ಮಾಡಿ ಧನ್ಯವಾದ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.